ಆಗುತ್ತೆ. 6ರಿಂದ 8 ವಾಕ್ಯಗಳು ಅಂದ್ರೆ ವಿವರಣಾತ್ಮಕ ಪ್ರಶ್ನೆಗಳು, ಆಯ್ತಾ? ಸೊ ಇದರಲ್ಲಿ 18ನೇ ಪ್ರಶ್ನೆ, ರೈತವಾರಿ ಪದ್ಧತಿಯ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಸೊ ರೈತವಾರಿ ಪದ್ಧತಿ ಅನ್ನೋದು ಇದು ಒಂದು ಕಂದಾಯ, ಭೂ ಕಂದಾಯ ವಸೂಲಿ ಮಾಡುವಂತಹ ಪದ್ಧತಿ ಅಲ್ವಾ? ರೈತವಾರಿ ಸಿಸ್ಟಮ್ ಅಂತ ಕರೀತಾರೆ. ಭೂ ಕಂದಾಯವನ್ನ ವಸೂಲಿ ಮಾಡೋದಿಕ್ಕೆ ಇದ್ದಂತಹ ಒಂದು ಪದ್ಧತಿ. ಸೊ ರೈತ ಉತ್ತರ ನೋಡಿ, ರೈತವಾರಿ ಪದ್ಧತಿಯನ್ನ ಮೊದಲಿಗೆ ಒಂದು ಪ್ರಯೋಗವಾಗಿ ಬಾರಾಮಹಲ್ ಪ್ರಾಂತ್ಯದಲ್ಲಿ ಅಲೆಕ್ಸಾಂಡರ್ ರೀಡ್ ಎನ್ನುವವನು ಜಾರಿಗೊಳಿಸಿದರು. ಯಾರು ಜಾರಿಗೆ ತಂದ್ರು, ಯಾವುದೇ ಪದ್ಧತಿಯ ಲಕ್ಷಣ ಅಥವಾ ಏನಾದ್ರೂ ಕೇಳಿದ್ರೆ ನಿಮ್ಗೆ ಉಪಯೋಗ, ಅದರಿಂದ ಆದಂತಹ ಪ್ರಭಾವ ಏನೇ ಪದ್ಧತಿಯನ್ನ ಜಾರಿಗೆ ತಂದಿದ್ದು ಅನ್ನೋದನ್ನ ಮೊದಲು ಬರಿಬೇಕು ಮಕ್ಳು, ಆಯ್ತಾ? ಸೊ ಈ ಪದ್ಧತಿಯನ್ನ ಮೊದಲಿಗೆ ಬಾರಾಮಹಲ್ ಪ್ರಾಂತ್ಯದಲ್ಲಿ ಅಲೆಕ್ಸಾಂಡರ್ ರೀಡ್ ಎನ್ನುವನು ಜಾರಿಗೊಳಿಸಿದನು. ಈ ಪದ್ಧತಿಯನ್ನ ನಂತರ ಥಾಮಸ್ ಮನ್ರೋ ಮದ್ರಾಸ್ ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ ಜಾರಿಗೊಳಿಸಿದನು. ಅಂದ್ರೆ ಆ ಬಾರಾಮಹಲ್ ಪ್ರಾಂತ್ಯದಲ್ಲಿ ಇದ್ದಂತಹ ಈ ಪದ್ಧತಿಯನ್ನ ವಿಸ್ತರಣೆ ಮಾಡಿದ್ದು ಯಾರು? ಥಾಮಸ್ ಮನ್ರೋ ಅನ್ನುವಂತಹ ಅಧಿಕಾರಿ ಮದ್ರಾಸ್ ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ ಜಾರಿಗೊಳಿಸಿದನು. ಈ ಪದ್ಧತಿಯ ಪ್ರಕಾರ ಸರ್ಕಾರ ಮತ್ತು ರೈತನ ನಡುವೆ ನೇರ ಸಂಪರ್ಕವನ್ನ ಕಲ್ಪಿಸಲಾಯಿತು. ರೈತವಾರಿ ಪದ್ಧತಿ ಏನ್ ಮಾಡತ್ತೆ ಇಲ್ಲಿ? ನಿಮ್ಗೆ ಮಧ್ಯವರ್ತಿಗಳಿಲ್ಲ ಇಲ್ಲಿ. ಇಲ್ಲಿ ಕಂಪನಿ, ಸರ್ಕಾರ ಅಂತಂದ್ರೆ ಯಾವುದು ಮಕ್ಳೇ? Company, British East India Company. Okay, British East India Company ಸರ್ಕಾರ, ಇದು ಕಂಪನಿಯ ಸರ್ಕಾರ. ಸೊ ಸರ್ಕಾರ ಮತ್ತು ರೈತರ ನಡುವೆ ನೇರ ಸಂಪರ್ಕವನ್ನ ಈ ವ್ಯವಸ್ಥೆ ಕಲ್ಪಿಸಿ ಕೊಡುತ್ತೆ. ರೈತರು ನೇರವಾಗಿ ಏನ್ ಮಾಡೋದು? ಕಂದಾಯವನ್ನ ಕಂಪನಿಗೆ ಕೊಡುವಂಥದ್ದು. ಭೂಮಿ ಉಳುಮೆ ಮಾಡುತ್ತಿದ್ದವನನ್ನು ಅದರ ಮಾಲೀಕನೆಂದು ಸರ್ಕಾರ ಮಾನ್ಯ ಮಾಡಿತ್ತು. ಭೂಮಿ ಉಳುಮೆ ಮಾಡುತ್ತಿರುವವನು ಯಾರು? ರೈತ ಅಲ್ವಾ? ಸಣ್ಣ ರೈತರನ್ನೇ ಅವರು ಭೂಮಿಯ ಮಾಲೀಕನಾಗಿ ಘೋಷಿಸಿದರು. ಓಕೆ, ಅವನೇ ನೇರವಾಗಿ ತಾನು ಕೃಷಿ ಭೂಮಿಯಲ್ಲಿ ಪಡೆದ ಉತ್ಪನ್ನದ 50%ರಷ್ಟನ್ನ ಕಂದಾಯ ರೂಪದಲ್ಲಿ ಸರ್ಕಾರಕ್ಕೆ ಅಥವಾ ಕಂಪನಿಗೆ ಕೊಡಬೇಕು. ಎಷ್ಟು ಕಂದಾಯ ಇಲ್ಲಿ? 50%, 50%. ಈಗ 100 ರೂಪಾಯಿ ಆದಾಯ ಅಂತ ಇದ್ರೆ ಅದರಲ್ಲಿ 50 ರುಪೀಸ್ ಅನ್ನ ಸರ್ಕಾರಕ್ಕೆ ಕಂದಾಯವಾಗಿ ಕೊಡ್ಬೇಕಾಗಿತ್ತು. ಯಾರು ಕೊಡೋದು ಇಲ್ಲಿ? ರೈತ. ರೈತನೇ ಒಡೆಯ, ಉಳುವವನೇ ಒಡೆಯಾಗಿದ್ದ, ಭೂಮಿಯ ಮಾಲೀಕನಾಗಿದ್ದ ಅಲ್ವಾ? ಸೊ ಆತನೇ ನೇರವಾಗಿ ಸರ್ಕಾರಕ್ಕೆ 50% ಆದಾಯವನ್ನ ಭೂಕಂದಾಯದ ರೂಪದಲ್ಲಿ ಅರ್ಪಿಸಬೇಕಾಗಿತ್ತು, ಕೊಡಬೇಕಾಗಿತ್ತು. ಓಕೆ, ಈ ಕಂದಾಯ ಎಷ್ಟು ವರ್ಷಗಳ ಅವಧಿಗೆ ಕೊಡ್ಬೇಕು ನೋಡಿ. ಒಬ್ಬ ಭೂಮಿ ಹೊಂದಿದ್ರೆ 30 ವರ್ಷಗಳ ಅವಧಿಗೆ 50% ಅಂತ. ಒಂದು ಸಲ ನೀವು 50% ಅಂತ ಅದನ್ನ ನಿಗದಿಯಾದ ಮೇಲೆ 30 ವರ್ಷಗಳ ಅವಧಿಗೆ ಅದೇ ಕಂದಾಯವನ್ನ ಕೊಡ್ಬೇಕು. ಬರಗಾಲ ಬರ್ಲಿ ಅಥವಾ ನೀರಿರ್ಲಿ ಇಲ್ದೇ ಇರ್ಲಿ, ಬೆಳೆ ಇರ್ಲಿ ಬೆಳಿದೇ ಇರ್ಲಿ, ಅದಕ್ಕೆ ಯಾವುದೇ ರೀತಿಯ ಇದು ಇರ್ಲಿ, ರೂಲ್ಸ್ ಇರ್ಲಿಲ್ಲ. ಓಕೆ, ಸೊ 50% ಅಂದ್ರೆ 50% ಕಂದಾಯವನ್ನ ಕೊಡ್ಲೇಬೇಕು. ನಂತರ 30 ವರ್ಷ ಆದ ಮೇಲೆ ಅದನ್ನ ಪರಾಮರ್ಶೆಗೆ ಒಳಪಡಿಸಬೇಕಾಗಿತ್ತು. ಪರಾಮರ್ಶೆ ಅಂತಂದ್ರೆ ಏನು ಮಕ್ಕಳೇ? ರಿನಿವಲ್ ಮಾಡೋದು, ಅದನ್ನ ರಿನಿವಲ್ ಮಾಡ್ಬೋದಾಗಿತ್ತು. ಸಣ್ಣ ರೈತರಿಗೆ ತಮ್ಮ ಅಧೀನದಲ್ಲಿದ್ದ ಭೂಮಿಯ ಮೇಲಿನ ಹಕ್ಕನ್ನು ನೀಡಿತು. ಇಲ್ಲಿ ಜಮೀನ್ದಾರರು ಇಲ್ಲ. ಓಕೆ, ಸೊ ಸಣ್ಣ ರೈತರೇ ಭೂಮಿಯ ಒಡೆಯರು. ಸೊ ಅವರಿಗೆ ಭೂಮಿಯ ಮೇಲಿನ ಹಕ್ಕನ್ನೇನೋ ಕೊಟ್ರು. ಆದರೆ ಭೂಕಂದಾಯ ಪದ್ಧತಿಯು ಹೆಚ್ಚಿನ ವಾರ್ಷಿಕ ಮೊತ್ತ, ಹೆಚ್ಚಿನ ಮೊತ್ತ ಅಂದ್ರೆ ಎಷ್ಟು? 50%, 50% ಅಂದ್ರೆ ತುಂಬಾ ಹೆಚ್ಚಿನ ಮೊತ್ತ ಅಲ್ವಾ? ಸೊ ಹೆಚ್ಚಿನ ಮೊತ್ತವನ್ನ ನಿಗದಿಪಡಿಸಿದ್ದರಿಂದ ರೈತರು ಸಂಕಷ್ಟಗಳಿಗೆ ಒಳಗಾಗ್ತಾರೆ. ಕಂದಾಯ ವಸೂಲು ಮಾಡುವ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತಿದ್ರು. ಯಾಕಂದ್ರೆ ಅವರು ಯಾರು? ಕಂಪನಿಯ ಅಧಿಕಾರಿಗಳು ಅಲ್ವಾ? ಸೊ ಕಂಪನಿಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ನಿರ್ದಾಕ್ಷಿಣ್ಯವಾಗಿ ಕಂದಾಯವನ್ನ ವಸೂಲಿ ಮಾಡ್ತಾ ಇದ್ರು. ಇದು ಈ ಪದ್ಧತಿ ಬೀರಿದಂತಹ ಪರಿಣಾಮ, ದುಷ್ಪರಿಣಾಮ. ಓಕೆ, ಸೊ ಇದನ್ನೇ ಏನಂತ ಕರೀತಾರೆ? ರೈತವಾರಿ ಪದ್ಧತಿ ಅಂತ ಕರೀತಾರೆ ಅಲ್ವಾ ಮಕ್ಳೇ? ಅರ್ಥ ಆಯ್ತಾ ಮಕ್ಳೇ? ಸೊ ಇದೇ ಏನು ರೈತವಾರಿ ಪದ್ಧತಿ.